ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. krishna ಜನ್ಮಾಷ್ಟಮಿಯು ಭಾರತೀಯರಿಗೆ ವಿಶೇಷವಾದ ಹಬ್ಬ. ಅದರಲ್ಲೂ ದಕ್ಷಿಣ ಕನ್ನಡದ ತುಳುವರು ಕೃಷ್ಣನ ಹುಟ್ಟುಹಬ್ಬವನ್ನು ಆಡಂಬರವಾಗಿ ಆಚರಿಸುತ್ತಾರೆ. ಉಡುಪಿಯಲ್ಲಿ ಶ್ರೀಕೃಷ್ಣನು ಕನಕದಾಸರಿಗೆ ಕಿಟಕಿಯ ಮೂಲಕ ದರ್ಶನ ತೋರಿಸಿದ ನಂತರ ತುಳುವರು ಶ್ರೀಕೃಷ್ಣನಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಡ್ತಾರೆ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪವಾಡ ತೋರಿಸಿ ತನ್ನ ಇರುವಿಕೆಯ ಸತ್ಯವನ್ನು ಜಗತ್ತಿಗೆ ಸಾರಿದಂತಹ ಶ್ರೀಕೃಷ್ಣನ ಹುಟ್ಟುಹಬ್ಬವನ್ನು ತುಳುವರು ಹೇಗೆಲ್ಲ ಆಚರಿಸ್ತಾರಂತೇಳಿ ಬನ್ನಿ ನೋಡೋಣ. ಸೆರೆವಾಸದಲ್ಲಿ ಹುಟ್ಟಿ ಮಥುರಾದ ನಂದಗೋಕುಲದಲ್ಲಿ ಬೆಳೆದಂತಹ ಕೃಷ್ಣನ ಮೈನವಿರೇಳಿಸುವ ಕಥೆಯು ತಮಗೆಲ್ಲರಿಗೂ ಗೊತ್ತೇ ಇದೆ. ಕೃಷ್ಣನ ಬರುವಿಕೆಯನ್ನು ಎಲ್ಲರೂ ಉಪವಾಸ ಮಾಡಿ ಸ್ವಾಗತಿಸಿದರೆ, ತುಳುವರು ಯಾವುದೇ ರೀತಿಯ ಉಪವಾಸ ಮಾಡದೆ ಭರ್ಜರಿ ಊಟ ಮಾಡಿ ಸ್ವಾಗತಿಸುತ್ತಾರೆ. ಅಂದ್ರೆ ಇವತ್ತು ರಾತ್ರಿ 12 ಗಂಟೆಗೆ ಶ್ರೀಕೃಷ್ಣನು ಹುಟ್ಟಿದರೆ, ನಾಳೆ ಬೆಳಿಗ್ಗೆಯಿಂದ ಶ್ರೀಕೃಷ್ಣನ ಹುಟ್ಟುಹಬ್ಬವನ್ನು ತುಳುವರು ಸಂಭ್ರಮದಿಂದ ಆಚರಿಸಲು ಶುರು ಮಾಡುತ್ತಾರೆ. ಫಲ ಪುಷ್ಪಗಳ ಮೂಲಕ ಕೃಷ್ಣನನ್ನು ಮನೆಯಲ್ಲೇ ಅಲಂಕರಿಸುತ್ತಾರೆ. ವಿಧ ವಿಧದ ತರಕಾರಿ ವ್ಯಂಜನವನ್ನು ತಯಾರಿಸಿ ಎಲ್ಲ ಫ್ಯಾಮಿಲಿ ಮೆಂಬರ್ಗಳು ಆ ದಿನ ಮಧ್ಯಾಹ್ನ ಊಟಕ್ಕೆ ಮನೆಯಲ್ಲಿ ಸೇರುತ್ತಾರೆ. ಬಾಳೆ ಎಲೆಯ ಊಟವನ್ನು ಆ ದಿನ ನೆಲದ ಮೇಲೆ ಕೂತು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳು ಜೊತೆಯಾಗಿ ಮಧ್ಯಾಹ್ನದ ಊಟವನ್ನು ಸವಿಯುತ್ತಾರೆ. ಅಷ್ಟಮಿಯಂದು ತುಳುವರ ಪ್ರಮುಖ ತಿಂಡಿಗಳಲ್ಲಿ ಒಂದು ಮೂಡೆ. ಮೂಡೆಯನ್ನು ಕೇದಗೆಯ ಎಲೆಯಲ್ಲಿ ತಯಾರಿಸಲಾಗುವುದು. ಕೇದಗೆಯ ಎಲೆಯಲ್ಲಿ ತಯಾರಿಸಿದಂತಹ ಅಚ್ಚಿಗೆ ಅಕ್ಕಿ ಹಿಟ್ಟನ್ನು ಹಾಕಿ ಬೇಯಿಸಲಾಗುವುದು. ಇನ್ನೊಂದು ತಿಂಡಿಯ ಹೆಸರು ಕೊಟ್ಟಿಗೆ. ಇದನ್ನು ಹಲಸಿನ ಎಲೆಯಲ್ಲಿ ತಯಾರಿಸಲಾಗುವುದು. ಮೂಡೆ ಮತ್ತು ಕೊಟ್ಟಿಗೆಯನ್ನು ತಯಾರಿಸದೆ ಅಷ್ಟಮಿಯನ್ನ ತುಳುವರು ಆಚರಿಸುವುದೇ ಇಲ್ಲ. ಇದು ತೇವು. ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಬೆಳೆಯುತ್ತದೆ. ಅಷ್ಟಮಿಯ ದಿನದಂದು ಮಾಡುವ ಸಾಂಬಾರಿಗೆ ತೇವಿನ ದಂಟನ್ನು ಉಪಯೋಗಿಸಲಾಗುವುದು. ತೇವಿನ ದಂಟಿಲ್ಲದಿದ್ದರೆ ಸಾಂಬಾರ್ ಅಪೂರ್ಣವಾಗುವುದು. ಇದು ಪಚ್ಚೆಕುರಲ್, ತುಳಸಿ ಗಿಡದ ಸಂತತಿ. ಕೃಷ್ಣನಿಗೆ ಪ್ರಿಯವಾದ ಗಿಡದಲ್ಲಿ ಒಂದು. ಅಷ್ಟಮಿ ದಿನದ ಪೂಜೆಗೆ ಈ ಗಿಡದ ಹೂ ಮತ್ತು ಎಲೆಯನ್ನು ಉಪಯೋಗಿಸಲಾಗುವುದು. ತುಳುವರ ಮಕ್ಕಳು ಅಷ್ಟಮಿ ದಿನದಂದು krishna ವೇಷ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಹಿಂದೂ ಸ್ಕೂಲ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಸಂಘ ಸಂಸ್ಥೆಯಲ್ಲಿ krishna ಸ್ಪರ್ಧೆಯನ್ನು ಏರ್ಪಡಿಸಲಾಗುವುದು. ದಕ್ಷಿಣ ಕನ್ನಡದ ಮೂಲೆ ಮೂಲೆಯಲ್ಲಿ ಮಕ್ಕಳು krishna ಸ್ಪರ್ಧೆ ಮತ್ತು ಮಕ್ಕಳ ಹೆತ್ತವರು ಯಶೋಧ ಮತ್ತು krishna ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ.
ಅಷ್ಟಮಿಯ ಮಾರಣ ದಿನ ಮೊಸರು ಕುಡಿಕೆಯ ಹಬ್ಬವನ್ನು ಆಚರಿಸಲಾಗುವುದು. ಮೊಸರು ಕುಡಿಕೆ ಹಬ್ಬದ ದಿನ ನಾನ್ ವೆಜ್ ಪ್ರಿಯರ ಮನೆಯಲ್ಲಿ ಬಾಟೂಟವನ್ನು ತಯಾರಿಸಲಾಗುವುದು. ಚಿಕನ್ ಸುಕ್ಕ, ಚಿಕನ್ ಗ್ರೇವಿ, ಮೂಡೆ, ಇಡ್ಲಿ, ಚಿಕನ್ ಬಿರಿಯಾನಿ, ನೀರು ದೋಸೆ, ಪೂರಿ ರೊಟ್ಟಿ, ಮಟನ್ ಸಾರು ಮೊದಲಾದ ದಕ್ಷಿಣ ಕನ್ನಡದ ವ್ಯಂಜನವನ್ನು ತಯಾರಿಸಿ ನಾಡಿನ ದೈವ ಕೊರಗಜ್ಜನಿಗೆ ಮೊದಲು ಬಡಿಸಿ ಆಮೇಲೆ ಫ್ಯಾಮಿಲಿಯವರೆಲ್ಲ ಸೇರಿ ಸವಿಯುವರು. ಹುಲಿವೇಷ ಆಟ ತುಳುವರ ಅಚ್ಚುಮೆಚ್ಚಿನ ಕ್ರೀಡೆಯಲ್ಲಿ ಒಂದು. ದುರ್ಗಾದೇವಿಯ ವಾಹನ ಹುಲಿಗೆ ತುಳುವರು ವಿಶೇಷವಾದ ಸ್ಥಾನಮಾನವನ್ನು ಕೊಡ್ತಾರೆ. ಹುಲಿವೇಷ ಪಾತ್ರಧಾರಿಗಳು ಹುಲಿವೇಷ ಹಾಕುವುದನ್ನು ದುರ್ಗಾದೇವಿಯ ಸೇವೆ ಎಂದು ನಂಬುತ್ತಾರೆ. ಮೊಸರು ಕುಡಿಕೆಯ ದಿನದಂದು ತುಳುನಾಡಿನ ಏರಿಯಾ ಏರಿಯಾಗಳಲ್ಲಿ ಮೊಸರು ತುಂಬಿದ ಗಡಿಗೆಗಳನ್ನು ಕಟ್ಟಲಾಗುವುದು. ಶ್ರೀಕೃಷ್ಣನು ಬಾಲ್ಯದಲ್ಲಿ ಗೆಳೆಯರೊಂದಿಗೆ ಕೂಡಿ ಬೆಣ್ಣೆ ಮತ್ತು ಮೊಸರು ಕದಿಯುತ್ತಿದ್ದ ರೀತಿಯಲ್ಲೇ ಯುವಕರು ಕೂಡ ಈ ಕ್ರೀಡೆಯನ್ನು ಆಡುವರು. ತುಳುನಾಡಿನ ಎಲ್ಲ ಏರಿಯಾಗಳಲ್ಲಿ ಯುವ ಸಂಘಗಳು ಆ ದಿನದಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವರು. ಮೊಸರು ಕುಡಿಕೆಯ ದಿನದಂದು ವಿಧ ವಿಧದ ಟ್ಯಾಬ್ಲೋಗಳೊಂದಿಗೆ ಕಲಾವಿದರು ಜನರನ್ನು ರಂಜಿಸುವರು.
ಎಂಕ್ ದುಡ್ಡು ಪಣವು ತಾಲಾ ಬುಡ್ಚಪ್ಪೆ ಎಂಕ್ಲೆನ ಊರು.
ಸನಾತನ ಧರ್ಮವನ್ನು ಪ್ರತಿಬಿಂಬಿಸುವ ಸ್ತಬ್ಧ ಚಿತ್ರಗಳನ್ನು ಆ ದಿನ ಪ್ರದರ್ಶಿಸಲಾಗುವುದು. ಪ್ರತಿ ವರ್ಷವೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ತುಳುವರು ಫ್ಯಾಮಿಲಿ ಸಮೇತರಾಗಿ ಆಚರಿಸುವ ರೀತಿಯು ಶ್ಲಾಘನೀಯ. ಸನಾತನ ಧರ್ಮದ ಎಲ್ಲ ಹಬ್ಬಗಳನ್ನು ಎಲ್ಲ ಹಿಂದೂಗಳು ತಮ್ಮ ಫ್ಯಾಮಿಲಿ ಜೊತೆ ಸೇರಿ ಖುಷಿ ಖುಷಿಯಾಗಿ ಆಚರಿಸಿ ಲೋಕಕ್ಕೆ ಸನಾತನ ಧರ್ಮದ ಮಹತ್ವವನ್ನು ಸಾರಬೇಕು. ತಾವೆಲ್ಲರೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಯಾವ ರೀತಿ ಆಚರಿಸುವಿರೆಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.